Hello friends, welcome to my channel. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಮನೋಜ್, ಈ ಮನೆಯಲ್ಲಿ ನಾನು ರವಿ ಮನೆ ಬಿಟ್ಟು ಹೋಗಬೇಕು, ನೀನೊಬ್ಬನೇ ಈ ಮನೆಯಲ್ಲಿ ಇದ್ದು ಈ ಮನೆನ ಲಪ್ಟಾಯಿಸ್ಬೇಕು ಅನ್ನೋದು ತಾನೇ ನಿನ್ನ ಪ್ಲ್ಯಾನು ಅಂತ ತಿರ್ಗಾ ಮುರ್ಗಾ ಬೈತಾ ಇರೋದಕ್ಕೆ ಸೂರ್ಯನಿಗೆ ಕೋಪ ಬಂದ್ಬಿಟ್ಟು ಹೊಡಿತಾ ಇರ್ತಾನೆ. ಅವಾಗ ಅಲ್ಲಿಗೆ ರಂಗನಾಥ್ ಹೋಗಿ ಬಿಡಿಸಿ, ಏನೋ ನಿಮ್ಮದು ಏನೋ ನಿಮ್ದು ಇದೆಲ್ಲ, ಬೀಗರು ಬಂದಿದ್ದಾರೆ ಕಣೋ ಇವತ್ತು, ಇವತ್ತು ನೀವು ಈ ಥರ ಕಿತ್ತಾಡ್ತಿದ್ದೀರಲ್ಲೋ ಅಂತಂದಾಗ ಅವಾಗ ಸೂರ್ಯ, ಅಪ್ಪ ಈ ಅಮ್ಮ ಬಂದಿರೋದೇ ನಮ್ಮ ಮನೇಲಿ ಜಗಳ ನಡಿಬೇಕು ಅಂತ ಅಪ್ಪ, ಅವ್ರು ಅನ್ಕೊಂಡಿದ್ದಾಯ್ತಲ್ಲ ಅಂತ ಅಂದಾಗ ಎಲ್ಲರೂ ಕೂಡ ಅವಾಗ ರಶ್ಮಿ ಮುಖನ ನೋಡ್ತಾರೆ. ಅವಾಗ ರಶ್ಮಿ ಶಾಕ್ ಆಗ್ತಾಳೆ. ಆಗ ಶ್ರುತಿಗೆ ಕೋಪ ಬಂದ್ಬಿಟ್ಟು, ಏನ್ ನೀವು ಮಾತಾಡ್ತಾ ಇರೋದು ಅರ್ಥ, ಅಮ್ಮ ಹೆಲ್ಪ್ ಮಾಡಕ್ಕೆ ಅಂತ ಬಂದ್ರೆ ಅವ್ರ ಬಗ್ಗೆನೇ ಕೆಟ್ಟದಾಗ ಮಾತಾಡ್ತಿರಲ್ಲ ಅಂತ ಬೈತಾಳೆ. ಆಗ ಶೀಲಾ, ಶ್ರುತಿ ನೀನೇನು ಮಾತಾಡ್ಬೇಡ, ನಾನು ಇಲ್ಲಿ ಬಂದಿರೋದೇ ತಪ್ಪು, ನಾನು ಹೆಲ್ಪ್ ಮಾಡೋಣ ಅಂತ ಬಂದೆ, ಆದ್ರೆ ಏನ್ ಮಾಡೋದು, ನಾ ಇನ್ಮೇಲೆ ಇಲ್ಲಿಗೆ ಬರೋದೇ ಇಲ್ಲ ಅಂತಾಳೆ. ಅವಾಗ ಅದನ್ನ ಶಾಂತಿ ಕೇಳಿಸ್ಕೊಂಡು, ಅಯ್ಯೋ ಬೀಗ್ರೆ ನೀವ್ ಯಾಕೆ ಬೇಜಾರಾಗ್ತೀರಾ, ನಿಮ್ದೇನು ತಪ್ಪಿಲ್ಲ ಬೀಗ್ರೆ, ಇವನು ಎಲ್ಲಿರ್ತಾನೋ ಅಲ್ಲಿ ಮನೆಯಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗೋಗಿದೆ, ನಿಮ್ದೇನು ತಪ್ಪಿಲ್ಲ ಅಂತ ಹೇಳ್ತಾಳೆ. ನನ್ಗೇನು ಬೇಜಾರಿಲ್ಲ, ಆದ್ರೆ ನಿಮ್ಗೆ ಹೆಲ್ಪ್ ಮಾಡೋಣ ಅಂತ ಬಂದೆ ಅಂದಾಗ ಶಾಂತಿ ಅಯ್ಯೋ ಪಾಪ ಅಂತ ಅಂತಾಳೆ. ಆಗ ರಂಗನಾಥ್, ನೀವು ಹೇಳಿದ್ದು ನಮಗೆ ತುಂಬಾನೇ ಸಂತೋಷ ಆಗಿದೆ, ನಮಗೆ ಅದರ ಅವಶ್ಯಕತೆ ಇಲ್ಲ, ಆ ಥರ ಏನಾದರೂ ಅವಶ್ಯಕತೆ ಇದ್ರೆ ನಾನು ನೋಡ್ಕೊತೀನಿ ಅಂತ ಅಂತಾನೆ. ಸಾರಿ, ನಾನು ಹೆಲ್ಪ್ ಮಾಡೋಣ ಅಂತ ಬಂದೆ, ಆದರೆ ನೀವು ಬೇಡ ಅಂತಿದ್ದೀರಾ, ನಮ್ಮ ಶ್ರುತಿ ಹೇಗಿರ್ತಾಳೋ ಇಲ್ಲಿ ಅಂತ ಅಂದಾಗ ಅವಾಗ ಮೀನಾ, ಏನು ನೀವು ಹೇಳೋ ಅರ್ಥ, ಶ್ರುತಿ ನನ್ನ ತಂಗಿ ಇದ್ದ ಹಾಗೆ, ಅವಳು ಇಲ್ಲಿ ನೆಮ್ಮದಿಯಾಗೇ ಇರ್ತಾಳೆ, ನಾವು ಆ ಥರ ನೋಡ್ಕೊತೀವಿ, ನೀವೇನು ಭಯ ಪಡೋದೇನೋ ಅವಶ್ಯಕತೆ ಇಲ್ಲ ಅಂತಾಳೆ. ಅವಾಗ ಅದನ್ನು ಶಾಂತಿ ಕೇಳಿಸ್ಕೊಂಡು, ಏಯ್ ಸುಮ್ಮನೆ ಇರೇ, ನೀನು ನಿನ್ನ ಗಂಡ ಆಡಿರೋದಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗಿರೋದು, ಬೇಡ ಬೀಗ್ರೆ ಇನ್ಮೇಲೆ ಜಗಳ ಆಡಬೇಡಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತಾನೆ ನಾನು ಬಯಸೋದು, ಬರ್ತೀನಿ ಶ್ರುತಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಅಲ್ಲಿ ಹೇಳಿ ನಾಟಕ ಮಾಡೋ ಥರ ಮಾಡಿ ಅಲ್ಲಿಂದ ಹೊರಡ್ತಾ ನಗ್ತಾ ಹೋಗ್ತಾಳೆ. ಅವಾಗ ಅಲ್ಲಿಗೆ ರಂಗನಾಥ್, ಆಗ ಶಾಂತಿ, ಅವರು ನಮ್ದೊಂದೇ ಕುಟುಂಬ ಅಂದ್ಕೊಂಡು ದುಡ್ಡು ಕೊಡೋಕೆ ಬಂದಿದ್ರು, ಅದು ಕೆಟ್ಟೋಯ್ತು, ನೀವೇನು ಮಾತಾಡ್ತಿಲ್ಲ, ಏನು ಮಾತಾಡ್ರಿ ಅಂತ ಕೇಳ್ತಾಳೆ. ಅವಾಗ ಸೂರ್ಯ ಹೇಳಿದ್ದು ಸರಿನೇ ಅಂತ ಹೇಳ್ತಾನೆ. ಏಯ್ ನಿಮ್ಮ ಮೂವರಿಗೂ ಹೇಳ್ತಿದ್ದೀನಿ ಕೇಳಿಸ್ಕೊಳ್ರಿ, ಮತ್ತೆ ಈ ಮನೆಯಲ್ಲಿ ಜಗಳ ಆಡಬಾರ್ದು, ಅದು ಸರಿ ಇರಲ್ಲ ನೋಡ್ರಿ ಅಂತ ಹೇಳ್ತಾನೆ. ಈ ಮನೇಲಿ ಎಲ್ಲರೂ ಒಗ್ಗಟ್ಟಾಗಿ ಖುಷಿಯಾಗಿರ್ಬೇಕು ಅಂತ ಆಸೆ ಪಟ್ಟೆ, ಅದಕ್ಕೆ ಕಷ್ಟನೂ ಪಟ್ಟೆ, ಆದರೆ ಇವಾಗ ಒಂದು ರೂಮ್ ಕಟ್ಸೋಕ್ಕೂ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ವಯಸ್ಸಾಯ್ತಲ್ವಾ, ಶಕ್ತಿ ಇದ್ದಿದ್ರೆ ನಾನು ಕೆಲಸ ಮಾಡ್ತಾ ಇದ್ದೆ, ಏನೋ ನಡೀತಾ ಇದೆ ನಡೀಲಿ ಬಿಡಿ ಅಂದ್ಕೊಂಡು ಬೇಜಾರದಿಂದ ಅಲ್ಲಿ ಹೋಗ್ತಾನೆ. ಎಲ್ಲರೂ ಅದನ್ನು ಕೇಳಿಸ್ಕೊಂಡು ಬೇಜಾರಾಗ್ತಾರೆ. ಅವಾಗ ಅವರ ರೂಮ್ಗೆ ಎಲ್ಲ ಹೋಗ್ತಾರೆ. ಈ ಕಡೆ ಶ್ರುತಿ ರೂಮಲ್ಲಿ ಶ್ರುತಿ, ನಮ್ಮಮ್ಮ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿದ್ದು, ಆದರೆ ನಿಮ್ಮ ಅಣ್ಣ ಇನ್ಸಲ್ಟ್ ಮಾಡಿದ್ರು ನಮ್ಮಮ್ಮನಿಗೆ ಅಂತಾನೆ. ಆಗ ಶ್ರುತಿ, ಏನೋ ನಿಮ್ಮ ಅಣ್ಣ ತಪ್ಪೇ ಮಾಡಿಲ್ಲ ಅಂತ ಹೇಳಕ್ ಬರ್ತೀಯಾ ಅಂತಂದಾಗ, ಅವನು ಹೇಳಿದ ರೀತಿ ತಪ್ಪು, ಆದ್ರೆ ಅವ್ನು ಹೇಳಿದ ಪಾಯಿಂಟು ಕರೆಕ್ಟಾಗಿತ್ತು ಅಂತಾನೆ. ಇಲ್ಲಿ ರೂಮ್ ಕಟ್ಟಕ್ಕೆ ನಿಮ್ಮಮ್ಮ ಏನಕ್ಕೆ ದುಡ್ಡು ಕೊಡ್ಬೇಕು ಅಂತಾನೆ. ಅವ್ರು ಹೆಲ್ಪ್ ಮಾಡ್ಬೇಕು ಅಂತ ಅಂದ್ರಲ್ಲ ಅಂತಂದಾಗ, ಎ ಸಿ ವಿಷಯದಲ್ಲೂ ಹೀಗೆ ಆಯ್ತು, ಯಾಕೆ ನಮ್ಮ ಕೈಯಲ್ಲಿ ಏನು ಆಗಲ್ವಾ, ಏನ್ ಎಲ್ಲದಕ್ಕೂ ವಿಷಯಕ್ಕೆ ಇಂಟರ್ಫಿಯರ್ ಆಗ್ತಾರವರು, ನಿಮ್ಮ ಅಣ್ಣ ಏನು ಮಾಡಿದ್ದು ತಪ್ಪಿಲ್ಲ, ಆದ್ರೆ ನಮ್ಮಮ್ಮ ಹೆಲ್ಪ್ ಮಾಡಕ್ ಬಂದಿದ್ದು ತಪ್ಪು. ಆಗ ರವಿ, ಸರಿ ಅದೆಲ್ಲ ಬಿಟ್ಟಾಕು, ನೀನ್ ಏನಕ್ಕೆ ನಮ್ಮ ರೂಮ್ ವಿಷಯನ ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳಿದ್ದು ಅಂತಂದಾಗ, ಕ್ಯಾಶುಯಲ್ ಆಗಿ ಹೇಳ್ದೆ, ಆದ್ರೆ ಅವರು ಕ್ಯಾಶ್ ತಗೊಂಬರ್ತೀನಿ ಚೆಕ್ ತಗೊಂಬರ್ತೀನಿ ಅನ್ನೋದು ನನಗೇನು ಹೇಳಿಲ್ಲ ಅಂತ ಹೇಳ್ತಾಳೆ. ಸೂರ್ಯನ ಬಗ್ಗೆ ನಿನ್ಗೆ ಗೊತ್ತು, ಈ ತರ ಎಲ್ಲ ಆದ್ರೆ ಅವ್ನು ಸಹಿಸ್ಕೊಳೋದೇ ಇಲ್ಲ ಅಂತಂದಾಗ, ನಿಮ್ಮ ಅಣ್ಣನ ಬಗ್ಗೆ ನಾನೇನ್ರಿ ಯೋಚನೆ ಮಾಡಲಿ? ಜಗಳ ಆಡಕ್ಕೆ ಇದೊಂದು ದೊಡ್ಡ ವಿಷಯನೇ ಅಲ್ಲ. ಹೇಳಬೇಕು ಅಂತಂದ್ರೆ ರೋಹಿಣಿಯವರಪ್ಪ ದುಡ್ಡು ಕೊಟ್ರು, ಅದರಿಂದ ಅವರು ಶಾಪ್ ಓಪನ್ ಮಾಡಿದ್ರು, ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ನಮ್ಮಮ್ಮ ಹೆಲ್ಪ್ ಮಾಡಕ್ ಬಂದಿದ್ದು ಲೆಕ್ಕಕ್ಕೆ ಬಂತಾ ಅಂತ ಕೇಳ್ತಾಳೆ. ಆಗ ರವಿ, ಸ್ಟುಪಿಟಾಗೆಲ್ಲ ಯೋಚನೆ ಮಾಡ್ಬಿಡ ಶ್ರುತಿ, ನಿಮ್ಮಪ್ಪ ನಿಮ್ಮಮ್ಮ ನಮ್ಮಿಬ್ರಿಗೆ ಅಂತ ಮಾಡಿದ್ರೆ ಅದು ಬೇರೆ ಥರ, ಇದು ಅಪ್ಪನ ಮನೆ, ಅಪ್ಪನ ಮನೆಗೆ ಇವ್ರು ಏನಕ್ಕೆ ಮಾಡೋದು ಅಂತ ಕೇಳ್ತಾನೆ. ಆಗ ಶ್ರುತಿ, ಯಪ್ಪ ದೇವ್ರೆ, ಬರೀ ಅದನ್ನೇ ಹೇಳ್ತಾ ಇದೆಯಲ್ಲ ರವಿ ಅಂತ ಹೇಳ್ತಾಳೆ. ಅವ್ರೊಳ್ಳೆ ಯೋಚನೆಯಿಂದ ಹೆಲ್ಪ್ ಮಾಡೋಣ ಅಂತ ಬಂದ್ರು, ಅದೇ ಅದು ಯಾರಿಗೂ ಇಷ್ಟ ಆಗಿಲ್ಲ, ಆದ್ರೆ ನಿಮ್ಮ ಅಣ್ಣಂದು ಈಗ ಜಾಸ್ತಿ ಆಯ್ತು ಅಂತ ಅಂತಾನೆ. ಆವಾಗ ರವಿ, ನನಗೆ ಯಾವ ಈಗನೂ ಇಲ್ಲ, ಅಪ್ಪನ ಗೌರವಕ್ಕೆ ಧಕ್ಕೆ ಬರಬಾರ್ದು ಅಂತ ಹಾಗೆ ಹೇಳಿದ್ರು, ಅಪ್ಪನೂ ಹೇಳಿದ್ರು ತಾನೇ ಬೇಡ ಅಂತ, ಅದನ್ನ ಕೇಳೇ ಅವನು ಆ ಥರ ಮಾತಾಡಿದ್ದು ಅಂತಾನೆ. ಏನ್ ಇವಾಗ ನಮ್ಮ ಅಪ್ಪ ಅಮ್ಮಂದೇ ತಪ್ಪು ಅಂತ ಹೇಳಕ್ ಬರ್ತಾ ಇದೀಯಾ ಅಂತ ಹೇಳಿದಾಗ, ಸರಿ ಅದೆಲ್ಲ ಬಿಡು, ನಿಮ್ಮ ಅಪ್ಪ ಅಮ್ಮ ಏನಾದರೂ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಅಂದ್ರೆ ಅದನ್ನ ನನಗೆ ಫಸ್ಟ್ ಹೇಳು ಅಂತ ಹೇಳ್ತಾಳೆ. ಅವಾಗ ಶ್ರುತಿ, ಏನೋ ಅವ್ರು ಬರೋದನ್ನ ನೀನು ಪರ್ಮಿಷನ್ ಕೇಳ್ಕೊಂಡು ಇಲ್ಲಿಗೆ ಬರ್ಬೇಕಾ ಅಂತ ಅಂದಾಗ, ಆ ಥರ ಅಲ್ಲ ಶ್ರುತಿ, ಅವ್ರು ಬಂದ್ರೆ ಏನಕ್ಕೆ ಅಂತಂತ ಫಸ್ಟು ಡಿಸ್ಕಸ್ ಮಾಡೋಣ ನಾವೇ ಅಂತ ಹೇಳ್ತಾಳೆ. ಆಯ್ತು ಬಿಡಪ್ಪ, ನಾನೇ ಅವರಿಗೆ ಫೋನ್ ಮಾಡಿಬಿಟ್ಟು ಅಪ್ಪ ಅಮ್ಮಂಗೆ ಇಲ್ಲಿ ಬರಲೇಬೇಡಿ ಅಂತ ಹೇಳ್ತೀನಿ, ಸರಿ ಆಯ್ತಾ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಕುತ್ಕೊಂತಾಳೆ. ಈ ಕಡೆ ಸೂರ್ಯ ನೈಟ್ ಹೊತ್ತಲ್ಲಿ ಫ್ರೆಂಡ್ ಜೊತೆ ಬಾರ್ಗೆ ಹೋಗಿ ಕುಡಿತಾ ಇರ್ತಾನೆ. ತನ್ನ ಮನೇಲಿ ಆಗಿರೋ ವಿಷಯನೆಲ್ಲ ಹೇಳ್ತಾ ಇರ್ತಾನೆ ಸೂರ್ಯ. ಮನೇಲಿ ನಡೆದಿದ್ದೆಲ್ಲ ನೆನೆಸ್ಕೊಂಡು ತುಂಬಾನೇ ಕುಡಿತಾ ಇರ್ತಾನೆ. ಈ ಕಡೆ ಮನೆಯಲ್ಲಿ ಮೀನಾ ಅಡ್ಗೆ ಎಲ್ಲ ಮಾಡಿ ಇವ್ರು ಯಾಕೆ ಇನ್ನ ಬಂದೇ ಇಲ್ಲ, ಇಷ್ಟೊತ್ತಾಯ್ತು ಲೇಟು ಅಂತ ಕಾಯ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಕುಡ್ದಿರೋದನ್ನ ನೋಡಿ ಮೀನಾ ಸೂರ್ಯನ ಹತ್ರ ಹೋಗಿ, ನೀವು ಯಾಕೆ ಇಷ್ಟೊತ್ತು ಲೇಟಾಗಿ ಬಂದಿದ್ದೀರಾ ಅನ್ನೋದು ನನಗೆ ಗೊತ್ತು, ಯಾಕೆ ಕುಡ್ಕೊಂಡ್ ಬಂದಿದ್ದೀರಾ ಅನ್ನೋದು ನನಗೆ ಗೊತ್ತು ಅಂತ ಹೇಳ್ತಾಳೆ. ಅವಾಗ ಸೂರ್ಯ, ನಾನೇನು ಕುಡ್ಕೊಂಬಂದಿದ್ದೀನಿ ಅದು ನಿನಗೆ ಗೊತ್ತಾ ಅಂತ ಹೇಳಿದಾಗ, ಹ್ಞೂ ಗೊತ್ತು, ಬೆಳಗ್ಗೆ ಎಲ್ಲ ಮನೇಲಿ ನಡೀತಲ್ಲ ರಾಮಾಯಣ, ಅದಕ್ಕೆ ತಾನೇ ನೀವು ಕುಡ್ಕೊಂಬಂದಿರೋದು ಅಂತ ಹೇಳ್ತಾಳೆ. ಹೇಗೆ ಗೊತ್ತಾಯ್ತು ಮೀನಾ ನನ್ನ ಮನಸ್ಸಲ್ಲಿರೋದು ನಿನಗೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ರಂಗನಾಥ್ ಬರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.